ಅನುಭವ ಮಂಟಪದ ಸನ್ನಿವೇಶದಲ್ಲಿ ಇವತ್ತಿದ್ದೇವೆ ನಾವು. ನಿಮ್ಮ ಮೊಬೈಲ್ಗಳು ಸೈಲೆಂಟ್ ಮಾಡಬೇಕು. ಅನುಭವ ಮಂಟಪವನ್ನು ಬಸವಣ್ಣನವರು ಕಟ್ಟಿದರು. ಯಾವ ಉದ್ದೇಶಕ್ಕಾಗಿ ಅನುಭವ ಮಂಟಪ ಕಟ್ಟಿದ್ರು? ಕಾರಣವೇನು? ಅದನ್ನು ಅನುಭವ ಮಂಟಪ ಅಂತಲೇ ಯಾಕೆ ಕರೆದ್ರು? ಜ್ಞಾನ ಮಂಟಪ ಅನ್ಬೋದಿತ್ತು, ಪಂಡಿತರ ಮಂಟಪ ಅನ್ಬೋದಿತ್ತು, ಅಥವಾ ಜಿಜ್ಞಾಸುಗಳ ಮಂಟಪ ಅನ್ನಬೋದಿತ್ತು. ಬಸವಣ್ಣ ಅದನ್ನು ಅನುಭವ ಮಂಟಪ ಅಂತ ಯಾಕೆ ಹೇಳಿದರು? ವೆರಿ ಬ್ಯೂಟಿಫುಲ್ ಶಬ್ದ ಅನುಭಾವ. ಕಾರಣ ಅಲ್ಲಿವರೆಗೆ ಜನರಿಗೆ ಅನುಭವ ಇರಲಿಲ್ವೇ? ಅನುಭವದ ಕೊರತೆ ಇತ್ತೆ. ಮೊನ್ನೆ ಒಂದು ಮಾತನ್ನು ಹೇಳಿದೆ ನಾನು. ಪ್ಲೇಟೋನ ರಾಜ್ಯದಲ್ಲಿ ಇದ್ದಂತಹ, ಪ್ಲೇಟೋ ಕಟ್ಟಿರ್ತಕ್ಕಂತಹ ರಾಜ್ಯದಲ್ಲಿ ಜಿಜ್ಞಾಸುಗಳಿದ್ದರು. ಅದಕ್ಕೆ ಸುಖಿ ರಾಜ್ಯ ಅಂತ ಕರೆದು. ಅಕ್ಬರನ ದೀನ್ ಹಿಲಾಯ್ ಶಾಹಿ ಅನ್ನತಕ್ಕಂತಹ ಒಂದು ಮಂಟಪ ಇತ್ತು ಇದೇ ಭಾರತದಲ್ಲಿ. ಆದರೆ ಆ ದೀನ್ ಹಿಲಾಯ್ ಶಾಹಿ ಅನ್ನತಕ್ಕಂತಹ ಮಂಟಪದಲ್ಲಿ ಇದ್ದವರೆಲ್ಲರೂ ಪಂಡಿತರಿದ್ದರು. ಆದರೆ ಬಸವಣ್ಣನವರು ಅನುಭಾವ ಮಂಟಪ ಅನ್ನತಕ್ಕಂಥದ್ದನ್ನು ಯಾಕೆ ಕಟ್ಟಿದ್ರು? ಅಲ್ಲಿವರೆಗೆ ಜನರಿಗೆ ಇರ್ಲಿಕ್ಕೆ ಅವಕಾಶ ಇರಲಿಲ್ವಾ? ಸೇರ್ಲಿಕ್ಕೆ ಅವಕಾಶ ಇರಲಿಲ್ವಾ? Very beautiful concept for the Basaveshwara in the world. Very beautiful concepts.
ಕಾರಣ, ಬಸವಣ್ಣನವರ ಉದ್ದೇಶ ಏನಿತ್ತು ಅದನ್ನು ಕಟ್ಟಲಿಕ್ಕೆ? ಮಠ ಇತ್ತು, ಪರಂಪರೆ ಇತ್ತು, ಇತಿಹಾಸ ಇತ್ತು, ಜನಾಂಗಗಳಿದ್ವು. ಆದರೆ ಬಸವಣ್ಣನವರ ಉದ್ದೇಶ ಜ್ಞಾನ ಅನ್ನತಕ್ಕಂಥದ್ದು ಒಂದು ಸಮುದಾಯದ ಸ್ವತ್ತಾಗಿತ್ತು. It is knowledge. ಸರ್ವ ಜನಾಂಗದ ಶಾಂತಿಯ ತೋಟ ಆಗಿರಲಿಲ್ಲ ಅದು. ಬಸವಣ್ಣನವರಂದರು ಅನುಭವ ಇರೋದು ಯಾರ ಹತ್ತಿರ? ಪುಸ್ತಕದಿಂದ ಓದಿದವರ ಹತ್ರ ಅನುಭವ ಅಲ್ಲ, ಜಾತಿಯಿಂದ ಪರಂಪರೆಯಿಂದ ಅನುಭವ ಅಲ್ಲ. ಅನುಭವಕ್ಕೂ ಒಂದು ಬಹಳ ಗಟ್ಟಿತನ ಇರಬೇಕು. ಹಾಗಾಗಿ ಬಸವಣ್ಣನವರು ಈ ಅನುಭವ ಮಂಟಪವನ್ನು ಕಟ್ಟಿರುವ ಉದ್ದೇಶವೇನು ಅಂತಂದರೆ, ಅಕ್ಷರ ಇಲ್ಲದವರಿಗೆ ಅಕ್ಷರ ಕಲಿಸಿ ಅವರಿಂದ ವಚನಗಳನ್ನು ಬರೆಸುವಂತಹ ಒಂದು ಸ್ಕೂಲ್ ಆಫ್ ಥಾಟ್ಸ್ ಅನ್ನತಕ್ಕಂಥ ಮೊಟ್ಟ ಮೊದಲನೆಯನ್ನು ಕಟ್ಟಿರ್ತಕ್ಕಂಥ ಶ್ರೇಯಸ್ಸು ಯಾರಿಗಾದರೂ ದೊರೆಯೋದಿದ್ದರೆ ಅದು ಬಸವಣ್ಣನವರಿಗೆ ದೊರೀತದೆ ಅನ್ನತಕ್ಕಂಥದ್ದನ್ನು ಕಾಣಬೇಕು. School of thoughts. ಬಹಳ ಮುಖ್ಯವಾಗಿ ಅವರು ಯಾರ್ಯಾರು ಬರೆದ್ರಪ್ಪ? ಬರೆದವರು ಯಾರು? ಬರೆದವರು ರಾಜರಲ್ಲ. ಬರೆದವರು ಅನುಭವ ಮಂಟಪದಲ್ಲಿ ರಾಜರಲ್ಲ, ದೇಸಾಯಿಗಳಲ್ಲ, ದೇಶಗತ್ತಿಗಳಲ್ಲ, ಗೌಡ್ರಲ್ಲ, ಹೊಲ ಇದ್ದವರಲ್ಲ, ಉತ್ತಮ ಜಾತಿಯಿಂದ ಬಂದವರಲ್ಲ. ಬರೆದವರು ಯಾರು ಅನುಭವ ಮಂಟಪದಲ್ಲಿ ಅಂದರೆ ಕಸ ಗುಡಿಸುವವರು, ಬಟ್ಟೆ ತೊಳೆಯುವವರು, ದೋಣಿ ಹಾಯಿಸುವವರು, ಸೂಜಿಯನ್ನು ಮಾರುವವರು. ಈ ಅನೇಕ ಜನ ನೀವೆಲ್ಲ ನೋಡ್ತಾ ಇರ್ಬೋದು, ಬಣ್ಣ ಗಿಣ್ಣಗಳನ್ನು ಪಡೆದುಕೊಂಡು ರಾಮಾಯಣ ಮಹಾಭಾರತದ ಚಿತ್ರಗಳನ್ನು ಹಾಕ್ಕೊಂಡು ಊರೂರು ತಿರುಗಾಡ್ತಾರಲ್ಲ, ಆ ಸಮುದಾಯದ ಬಹುರೂಪಿ ಚೌಡಯ್ಯನವರು. ಬಹಳ ಸುಂದರ ಕಾನ್ಸೆಪ್ಟ್ ರೀ ಬಸವಣ್ಣನದು. ಇವ್ರಿಗೆ ಯಾರಿಗೂ ಅಕ್ಷರ ಜ್ಞಾನ ಇರಲಿಲ್ಲ, ಇವ್ರು ಯಾರು ಶಾಲೆಗೆ ಹೋದವರಲ್ಲ.
ಇವರು ಯಾರು ಸಹ ಈ ಸಮಾಜದೊಳಗಡೆ ಕಟ್ಟ ಕಡೆಯ ಮೂಲೆಯಲ್ಲಿ ನಿಂತಹ ಸಮುದಾಯವನ್ನ ಬಸವಣ್ಣ ಹೀಗೆ ತೆಗೆದುಕೊಂಡು ಬಂದು, ಅದಕ್ಕೆ ಬಸವಣ್ಣ ಹೇಳ್ತಾರೆ, ನಾನು ಯಾರ್ಯಾರ ಮನೆಯಲ್ಲಿ ಭಿಕ್ಷೆ ಬೇಡಿದೆ ಅಂದರೆ ಕಕ್ಕಯ್ಯನ ಮನೆಯಲ್ಲಿ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲಿ ಬೇಡಿದೆ, ಎಲ್ಲ ಪುರಾತನರ ಮನೆಯಲ್ಲಿ ಬೇಡಿದೆ, ಎನ್ನ ಭಕ್ತಿ ಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ. It's very imagine ಮಾಡಲಿಕ್ಕಾಗಲಾರದ ವ್ಯಕ್ತಿ ರೀ ಬಸವಣ್ಣ. ಟೋಟಲಿ ಬಸವಣ್ಣನವರನ್ನ ನಾವು ಕಲ್ಪನೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಒಂದು ಕಡೆ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಬಾರದು ಅನ್ನತಕ್ಕಂತಹ ಸಮುದಾಯ, ಸತಿಯೊಡನೆ ಪತಿಯೊಡನೆ ಸತಿ ಸಹಗಮನ, ಗಂಡ ಸತ್ತ ಕೂಡಲೇ ವಿಧವೆಯ ಪಟ್ಟ, ಸನ್ಯಾಸಿ ಆಗಲಿಕ್ಕೆ ಅವಕಾಶ ಇಲ್ಲ, ಮುಟ್ಟಾದ ಮೇಲೆ ಯಾವುದೇ ಧರ್ಮದ ವಿಚಾರಗಳಿಗೆ ಅವಳಿಗೆ ಪ್ರವೇಶವಿಲ್ಲ. ನೋಡ್ರಿ, ವೆರಿ ಬ್ಯೂಟಿಫುಲ್ ಕಾನ್ಸೆಪ್ಟ್ ಬಸವಣ್ಣನ ಜಗತ್ತಿನಲ್ಲಿ. ಅಂಬೇಡ್ಕರ್ ಅವರು ಬರುವ ಪೂರ್ವದಲ್ಲಿ ಇಂತಹ ಸಮಸಮಾಜದ ಒಂದು ಕನಸನ್ನು ಕಾಣ್ತಾರಲ್ಲ ಬಸವಣ್ಣ. ಈ ಕನಸಿದೆಯಲ್ಲ, ಈ ಕನಸನ್ನ ಬಸವಣ್ಣ ಕಂಡಿದ್ರಲ್ಲ ಬಸವಣ್ಣ, ಈ ಕನಸು ಈ ಜಗತ್ತಿನಲ್ಲಿ ನೀವು ನೆನಪು ಮಾಡಿಕೊಳ್ಳಿ. ದಾರಿಯಲ್ಲಿ ಕಸ ಗುಡಿಸೋಳು ವಚನ ಬರೀತಾಳೆ ಅಂದ್ರೆ, ದೋಣಿಯನ್ನು ಆಯಿಸುವಂತ ಅಂಬಿಗರ ಚೌಡಯ್ಯ ವಚನ ಬರೀತಾನೆ ಅಂದ್ರೆ, ಬಟ್ಟೆಯನ್ನು ಒಗೆಯುವಂತಹ ಮಡಿವಾಳ ಮಾಚಿದೇವ ಅನುಭವ ಮಾಡ್ತಾನೆ ಅಂದ್ರೆ, ಸುಮ್ಮನೆ ಎಕ್ಸೆಪ್ಟ್, ಸುಮ್ಮನೆ ಕಲ್ಪನೆ ಮಾಡಿಕೊಡ್ರಿ. ಈ 1947ರಲ್ಲಿ ಪ್ರಜಾಪ್ರಭುತ್ವ ಬಂದ ಮೇಲೆ, ಅಂಬೇಡ್ಕರ್ ಅವರ ಸಂವಿಧಾನ ಬಂದ ಮೇಲೆ ನೀವು ಪಾರ್ಟಿ, ಸ್ಕೂಲು, ಚೀಟಿ ನೋಡಿದವರು ಯಾರು ತಿಳಿತಿಲ್ಲ. ಈ 70-80 ವರ್ಷದೊಳಗಡೆನೆ ನೀವು ಬಹಳ ನಿಮ್ಮ ಮನೆ ಒಳಗಡೆ ಬಹಳ ದೊಡ್ಡವರಾಗಿದ್ದಾರೆ ಅಂತ ಹೇಳಿದ್ರೆ ಎಷ್ಟು ಜನ, ಯಾರು ಡಾಕ್ಟ್ರು, ಯಾರು ಇಂಜಿನಿಯರು, ಯಾರು ಮೆಡಿಕಲ್ ಆಫೀಸರ್ಸ್ಗಳು? ಇನ್ನು 1000 ವರ್ಷದ ಹಿಂದೆ ಕೇರಿಯಿಂದನೇ ಹೊರಗಡೆ ಬರಲಾರದಂತಹ, ಮನುಷ್ಯ ಸಮಾಜವನ್ನೇ ಮುಟ್ಟಿಸಿಕೊಳ್ಳಲಾರದಂತಹ ಮಾದಾರ ಚೆನ್ನಯ್ಯ ವಚನ ಬರೀತಾನೆ ಅಂತಂದ್ರೆ ಎಂತಹ ಕಲ್ಪನೆ ಇರ್ಬೋದು ಅನುಭವ ಮಂಟಪ. ಸುಮ್ಮನೆ ಬಸವಣ್ಣ ಅಂದರೆ ನಾಲ್ಕು ಕಾಲು ಎತ್ತು, ಎರಡು ಕೋಡು, ಒಂದು ಬಾಲ ಅಲ್ಲ. ಬಸವ ಜಯಂತಿ ಅಂದ ದಿವಸನೇ ಎತ್ತಿನ ಮೆರವಣಿಗೆ ಮಾಡ್ಬಿಟ್ಟು ಕೋಸಂಬರಿ ತಿಂದ್ಬಿಟ್ಟು ಕುರ್ಮಾಮ ಬುರ್ಬುಸ್ಸು.
ನಾಲ್ಕು ಕಾಲು ಎತ್ತಿಟ್ಬಿಟ್ಟು ಏನು ಎತ್ತಿನ ಮೆರವಣಿಗೆ ಮಾಡಿಬಿಡ್ತಾರೆ ಬಸವಣ್ಣ ಅಂದ್ರೆ. ಹಾಗಲ್ರಿ ಬಸವಣ್ಣ ಅಂದ್ರೆ. ಬಸವಣ್ಣನನ್ನು ತಿಳಿದುಕೊಂಡ್ಬಿಟ್ಟಿದ್ರೆ ಈ ಕರ್ನಾಟಕದೊಳಗಡೆ, ಕರ್ನಾಟಕ ಅಂದರೆ ಬಸವಣ್ಣ ಅಂದರೆ ಕರ್ನಾಟಕದ ಹೀರೋ. ಬಸವಣ್ಣನವರನ್ನ ಕರ್ನಾಟಕದಿಂದ ತೆಗೆದು ಬಿಟ್ರೆ ಕರ್ನಾಟಕ it is zero. ಇಡೀ ಸಾಂಸ್ಕೃತಿಕ ನಾಯಕ ಆತ, ಇಡೀ ಸಂಸ್ಕೃತಿಯ ಪರಂಪರೆಯ ಒಂದು ಭವ್ಯ ಬೆಳಕೋದು. 1964ಗೆ ಭಾಳ ಜನ ವಕೀಲರವರೆಲ್ಲ ಇದ್ದಾರೆ. ವಯಸ್ಕರ ಶಿಕ್ಷಣ ಸಂಸ್ಥೆ ಬಂತು, ಅಡಲ್ ಎಜುಕೇಷನ್, ರಾತ್ರಿ ಶಾಲೆ ಪಾಠಶಾಲೆ. ಲದ್ವಾರೆ ವಯಸ್ಸಾದವ್ರಿಗೆ ರಾತ್ರಿ ಶಾಲೆ ಪಾಠಶಾಲೆ ಅಲ್ವಾ ನಿಮ್ಮದು? ರಾತ್ರಿ ಪಾಠಶಾಲೆ ಅದು ಯಾರಿಗೆ? ಯಾರಿಗೆ? ಸೀನಿಯರ್ ಸಿಟಿಜನ್ಸ್, 60 ವರ್ಷ ಮೇಲ್ಪಟ್ಟವ್ರಿಗೆ ರೈಲ್ವೆ ಟಿಕೆಟ್ ಫ್ರೀ ಅಲ್ವಾ? 1964ರಲ್ಲಿ 1000 ಅಲ್ಲ 5000 ವರ್ಷದ ಇತಿಹಾಸ ಇರುವಾಗ ವಯಸ್ಕರ ಶಿಕ್ಷಣ ಸಂಸ್ಥೆ ಬಂದು ಶಿಕ್ಷಣ ಕೊಡಬೇಕು ಅಂತ ಯೋಚನೆ ಮಾಡುವಾಗ, ಇದೇ ಕರ್ನಾಟಕದ ಒಳಗಡೆ 1000 ವರ್ಷದ ಹಿಂದೆ ಇದೇ ಕರ್ನಾಟಕದ ಕಲ್ಯಾಣದ ಅನುಭವ ಮಂಟಪದಲ್ಲಿ ಎಲ್ಲ ಕೆಳವರ್ಗದವರನ್ನು ಕರೆಸಿ ಅವರಿಗೆ ಅಕ್ಷರಾಭ್ಯಾಸ ಮಾಡಿ ಅವರ ಕೈಯಲ್ಲಿ ವಚನ ಸಾಹಿತ್ಯ ರಚನೆ ಮಾಡಿಸ್ತಾನಂದ್ರೆ ಅನುಭವ ಮಂಟಪ ಯಾಕೆ ಬೇಕಾಗಿತ್ತು? It's very ಬಹಳ ಅತಿ ಅದ್ಭುತವಾದ ಚಿಂತನೆ. ನೀವು ಅನುಭವ ಮಂಟಪ ಭಾಳ ಜನರಿಗೆ ಗೊತ್ತಿಲ್ಲ. ಅನುಭವ ಮಂಟಪ ಇಲ್ಲ ಅಂತ ಹೇಳಿದರು. ಈ ಅನುಭವ ಮಂಟಪ ಇದೆ ಅಂತ ಅಧಿಕೃತವಾಗಿ ಹೇಳಿದವರು ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವರು. ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವರು ಮೂಲತಃ ಲಿಂಗಾಯತರು, ಕನ್ವರ್ಟೆಡ್ ಟು ಕ್ರಿಶ್ಚಿಯನ್. ಯಾವ ಯಾವ ಮಂತಂದವ್ರು ಅಂತ ಹೇಳಕ್ ಹೋಗಲ್ಲ, ಮತ್ತು ನೀವು ಹೊಯ್ಕೋತೀರಿ, ನಿಮಗೆ ಜಾತಿ ಶ್ರೇಷ್ಠತೆ ಅಲ್ಲ.